ಇನ್ನು ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ಮತ್ತೆ ಮುಂದುವರಿತಾ ಇದೆ. ವಿಧಾನಸಭೆ ಚುನಾವಣೆ ಮುಗೀತು, ಲೋಕಸಭೆ ಚುನಾವಣೆ ಮುಗೀತು. ಇದರ ಹೊರತಾಗಿಯೂ ಕೂಡ ಆರ್ ಎಸ್ ಎಸ್ ಮಧ್ಯಪ್ರವೇಶ ಮಾಡಿ ಸಂಧಾನ ಸಭೆ ಕೂಡ ಮಾಡಿ ಆಯಿತು. ಆದರೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ಮತ್ತೆ ಮುಂದುವರಿತಾ ಇದೆ. ಬೆಂಗಳೂರಿನಲ್ಲಿ ರೆಬೆಲ್ಸ್ ನಾಯಕರು ಒಂದು ರಹಸ್ಯವಾಗಿರುವ ಸಭೆ ಕೂಡ ಮಾಡಿದಾರಂತೆ. ರಹಸ್ಯವಾಗಿರುವಂತಹ ಒಂದು ಸಭೆ ಮಾಡಿದ್ದಾರೆ. ಸಭೆಯಲ್ಲಿ ಏನ್ ಚರ್ಚೆ ಆಗಿದೆ, ಏನು ಎತ್ತ ನೋಡಬೇಕಾಗತ್ತೆ. ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ನಾಯಕರು ಸಭೆ ಸೇರಿದ್ರಂತೆ. ಸದಾಶಿವನಗರದಲ್ಲಿ ಇರುವಂತಹ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆ ಸೇರಿದ್ದಾರೆ. ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್, ಚಂದ್ರಪ್ಪ, ಅರವಿಂದ್ ಲಿಂಬಾವಳಿ, ಬಿ ಪಿ ಹರೀಶ್, ಸಿದ್ದೇಶ್ವರ್ ಸೇರಿ ಹಲವಾರು ನಾಯಕರು, ಯಾರ್ಯಾರು ಬಂಡಾಯ ನಾಯಕರಿದ್ರು, ತಮ್ಮದೇ ಪಕ್ಷದ ವಿರುದ್ಧ ಹರಿಹಾಯ್ತಾ ಇದ್ದಂತಹ ನಾಯಕರಿದ್ರು, ಅಸಮಾಧಾನಿತರ ಬಣ ಒಂದು ಕಡೆಯಲ್ಲಿ ಸಭೆ ಸೇರಿ ಮಾತುಕತೆ ನಡೆಸಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇಂದಿನ ಪ್ರತಿಭಟನೆಗೆ ಈ ನಾಯಕರು ಇವತ್ತು ಗೈರಾಗಿದ್ರು. ಅಂದ್ರೆ ಯಾರ್ಯಾರು ಭಿನ್ನಮತೀಯರಿದ್ರು, ಭಿನ್ನಮತೀಯರ ಈ ಒಂದು ಬಣ ಇವತ್ತಿನ ಪ್ರತಿಭಟನೆಗೆ ಗೈರಾಗಿದ್ರು. ಬಿಜೆಪಿ ಹೋರಾಟ ಕೂಡ ಹಮ್ಮಿಕೊಂಡಿತ್ತು, ಹೋರಾಟದಿಂದ ಅಂತರ ಕಾಯ್ದುಕೊಂಡಿದ್ರು. ಮೊನ್ನೆ ಕೆ ಎಸ್ ಈಶ್ವರಪ್ಪ ಮನೆಯಲ್ಲೂ ಕೂಡ ರೆಬೆಲ್ಸ್ ಸಭೆ ಸೇರಿದ್ರು. ಮುಂದಿನ ಒಂದು ರಾಜಕೀಯ ನಡೆ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಯಾಕಂದ್ರೆ ರೆಬೆಲ್ಸ್ಗಳು ಒಂದಾದ ನಂತರ ಒಂದರಂತೆ ಸಭೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬಹಿರಂಗವಾಗಿ ಅಸಮಾಧಾನಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಯಕತ್ವ ಅಂದ್ರೆ ಬಿ ವೈ vijayendra ಅವರ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಹರಿಹಾಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇರವಾಗಿಯೇ ಹೇಳಿದರು, ನಾವು ಯಾವುದೇ ಕಾರಣಕ್ಕೂ ಕೂಡ ಕೆ ಎಸ್ ಈಶ್ವರಪ್ಪ ಅವ್ರನ್ನ ಬಿಟ್ಕೊಡೋದಿಲ್ಲ. ಸಿ ಎಂ ಸಿದ್ದರಾಮಯ್ಯ ಅವ್ರನ್ನ ಬಿಟ್ಟರೆ ಅತಿ ದೊಡ್ಡ ರಾಜಕಾರಣಿಗಳಲ್ಲಿ ಅವರು ಕೂಡ ಗುರುತಿಸ್ಕೊಳ್ತಾರೆ. ಅಂತಹ ಹಿರಿಯ ನಾಯಕರನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಕಡೆಗಣಿಸೋದಿಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳಲಾಗ್ತಾ ಇತ್ತು. ಇದೇ ಕಾರಣಕ್ಕೆ ಭಿನ್ನರ ಬಣರ ಏನಿದೆ, ಇವರ ಮುಂದಿನ ನಡೆ ಏನಾಗಿರುತ್ತೆ ಅನ್ನುವಂತಹ ಒಂದು ಕುತೂಹಲ ಸಹಜವಾಗಿಯೇ ಕಾಡತ್ತೆ. ಯಾಕಂದ್ರೆ ಮೊನ್ನೆ ತಾನೇ ಕೆ ಎಸ್ ಈಶ್ವರಪ್ಪ ಅವರ ಮನೆಯಲ್ಲಿ ಆ ಭಿನ್ನಮತೀಯರು ಸಭೆ ಸೇರಿದ್ರು. ಇವತ್ತು ಬೆಂಗಳೂರಿನಲ್ಲೂ ಕೂಡ ಈ ಭಿನ್ನಮತೀಯರ ಬಣ ಸಭೆ ಸೇರಿತ್ತು. ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲಿ, ಅವರ ನಿವಾಸದಲ್ಲಿ ಸಭೆ ಸೇರಿದ್ರು ಅಂತ ಹೇಳಲಾಗ್ತಾ ಇದೆ. ಮುಂದಿನ ರಾಜಕೀಯ ನಡೆ ಯಾವ ರೀತಿಯಾಗಿ ಇರಬೇಕು, ಪಕ್ಷದಲ್ಲಿ ನಾಯಕತ್ವ ಬದಲಾವಣೆಗೆ ಅಂತ ನಿರಂತರವಾಗಿ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು. ಇನ್ನು ಯಾವ ರೀತಿಯಾಗಿ ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆಯಲ್ಲಿ ಒಂದು ಭಿನ್ನಮತ ಕಾಣೋದಕ್ಕೆ ಸಿಕ್ಕಿತ್ತು, ಅದೇ ರೀತಿಯಾದಂತಹ ಭಿನ್ನಮತ ಮತ್ತೆ ಮುಂದುವರಿತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ಆರ್ ಎಸ್ ಎಸ್ ಮಧ್ಯಪ್ರವೇಶ ಮಾಡ್ತು, ಸಂಧಾನ ಸಭೆಗೂ ಕೂಡ ಪ್ರಯತ್ನವನ್ನ ಮಾಡ್ತು. ಇದರ ಹೊರತಾಗಿ ಬಿಜೆಪಿ ನಾಯಕರೆಲ್ಲರೂ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಕೂಡ ಭಿನ್ನಮತೀಯರ ಬಣ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಲ್ಲ. ಏನ್ ಸಂದೇಶ ಕೊಡ್ತಾ ಇದೆ? ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲಿ ನಡೆದಂತಹ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಗಿದೆ ಅಂತ?
ಸಂತೋಷ್, ಆರ್ ಎಸ್ ಎಸ್ ನಾಯಕರೊಂದಿಗಿನ ಸಭೆಯ ಬಳಿಕವೂ ಬಿಜೆಪಿ ಒಳಗಿನ ಭಿನ್ನಮತ ಬಗೆಹರಿಯುವಂತಹ ಸನ್ನಿವೇಶ ಕಾಣ್ತಾ ಇಲ್ಲ. ಸಂಘ ನಾಯಕರ ಉಪಸ್ಥಿತಿಯಲ್ಲಿ ಆಗಿರುವಂತಹ ಬೆಳವಣಿಗೆ ಬಳಿಕ ಪಕ್ಷದೊಳಗೆ ಒಗ್ಗಟ್ಟು ಮೂಡುತ್ತೆ. ಹೊಸ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಎಲ್ಲರೂ ಕೂಡ ಒಗ್ಗೂಡಿ ಹೋಗ್ತಾರೆ, ಪಕ್ಷ ಹಿಂದಿನಂತೆ ಲಯಕ್ಕೆ ಮರಳುತ್ತದೆ ಅನ್ನುವಂಥ ವಿಶ್ವಾಸವನ್ನ ಆ ಸಂಘ ಪ್ರಮುಖರು ಹಾಗೆ ಪಕ್ಷದ ಹಿರಿಯ ನಾಯಕರುಗಳು ಭಾವಿಸಿದ್ರು. ಆದ್ರೆ ಅವೆಲ್ಲವೂ ಕೂಡ ನಿರೀಕ್ಷಿತ ಮಟ್ಟವನ್ನು ದಾಟಿ ಮುಂದೆ ಹೋಗ್ತಾ ಇದೆ. ಭಿನ್ನಮತ ಮತ್ತಷ್ಟು ಬಲಗೊಳ್ತಾ ಇದೆ. ಕಳೆದೆರಡು ದಿನಗಳ ಹಿಂದಷ್ಟೇ ಪಕ್ಷದಿಂದ ಉಚ್ಚಾಟನೆ ಆಗಿರುವಂತಹ ಈಶ್ವರಪ್ಪನವರ ನಿವಾಸದಲ್ಲಿ ಸಭೆಯನ್ನು ನಡೆಸುವಂತಹ ಭಿನ್ನರ ಬಳಗ ಈಗ ಮತ್ತೆ ಅದೇ ರೀತಿಯಾದಂತಹ ಪ್ರತ್ಯೇಕ ಸಭೆಯನ್ನೆಲ್ಲ ತಾನು ನಡೆಸಿಕೊಳ್ತಾ ಇದೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಕೇಳಿರುವಂತಹ ಮಾತು ಮತ್ತದೇ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡುವ ವಿಚಾರ. ರಾಜ್ಯಾಧ್ಯಕ್ಷರ ಏಕಪಕ್ಷ ನಿರ್ಧಾರಗಳ ವಿಚಾರವಾಗಿ ಪದೇ ಪದೇ ಅಸಮಾಧಾನವನ್ನು ತೋಡಿಕೊಳ್ತಲೇ ಇರುವಂತಹ ಭಿನ್ನರ ಬಳಗ ಈ ಬಾರಿಯೂ ಕೂಡ ಅದೇ ವಿಚಾರವನ್ನು ಮುಂದಿಟ್ಟುಕೊಂಡು ಸಭೆಯನ್ನ ಮಾಡ್ತಾ ಇದೆ. ಪಕ್ಷದಲ್ಲಿ ಹಿರಿಯರಿಗೆ ಗೌರವ ಸಿಗ್ತಾ ಇಲ್ಲ, ಸರಿಯಾದಂತಹ ಯೋಜನೆಗಳನ್ನ ಸಕಾಲದಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಅವರಿಂದ ಸಾಧ್ಯವಾಗ್ತಾ ಇಲ್ಲ. ವಿಶ್ವಾಸಕ್ಕೆ ಪಕ್ಷದ ಸದಸ್ಯರನ್ನ ತೆಗೆದುಕೊಳ್ಳದೆ ಅವರು ಮುನ್ನಡೆಯುತ್ತಿರುವುದು ಸರಿಯಲ್ಲ ಅನ್ನುವಂತ ಮಾತನ್ನು ಹೇಳ್ಕೊಂಡಿದ್ದಾರೆ. ಹಾಗೆ ಅವರ ಆಪ್ತರಿಗೆ ಪದೇ ಪದೇ ಅಂದ್ರೆ ಆಪ್ತ ಬಳಗವನ್ನು ಇಟ್ಟುಕೊಂಡೇ ಪಕ್ಷದ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದಾಗಿ ನಿಷ್ಠಾವಂತ ಪಕ್ಷದ ಸದಸ್ಯರುಗಳಿಗೆ ಮನ್ನಣೆ ಸಿಗ್ತಾ ಇಲ್ಲ, ಅವಕಾಶ ಸಿಕ್ಕಿಲ್ಲ ಅನ್ನುವಂತಹ ವಿಚಾರದಲ್ಲಿ ಬೇಸರಗೊಂಡು ಈಗ ಈ ಬದಲಾವಣೆಯ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅನ್ನುವಂತ ಬಿಗಿಪಟ್ಟನ್ನು ಹಿಡ್ಕೊಂಡು ಹೋರಾಟ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಅವರು ಮಾಡ್ಕೊಂಡಿದ್ದಾರೆ. ಹಾಗೆ ಹೈಕಮಾಂಡ್ ಅಂದ್ರೆ ಪಕ್ಷದ ವರಿಷ್ಠರ ಬಳಿ ತೆರಳಿ ಈ ವಿಚಾರವನ್ನ ಮತ್ತೊಮ್ಮೆ ತಿಳಿಸಬೇಕು. ಉಳಿದಂತೆ ಪಕ್ಷದ ನಿರ್ಧಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬದಲಾವಣೆಗಳಾಗಬೇಕು. ಈಗಾಗಲೇ ಒಂದು ಅಂದ್ರೆ ಮೈಸೂರಿನ ಮುಡಾ ಹಗರಣವನ್ನ ಮುಂದಿಟ್ಟುಕೊಂಡು ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಬಿಗಿಪಟ್ಟನ್ನು ಹಿಡಿದಿರುವಂತೆ ಮತ್ತೊಂದು ಸರ್ಕಾರಕ್ಕೆ ಮುಜುಗರ ತಂದಿದ್ದಂತಹ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲೂ ಒಂದು ಪಾದಯಾತ್ರೆಯನ್ನ ಕೈಗೊಳ್ಳಬೇಕು. ಅದನ್ನ ಅವತ್ತಿನಿಂದ ಪ್ಲಾನ್ ಮಾಡ್ತಾನೆ ಇದ್ದೇವೆ ಹೊರತು ಅದನ್ನ ಯಶಸ್ವಿಯಾಗಿ ತರುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ವಿಚಾರದಲ್ಲಿ ಇನ್ನೂ ಕೂಡ ನಿರ್ಧಾರ ಸ್ಪಷ್ಟವಾಗ್ತಾ ಇಲ್ಲ. ಈ ಹಿನ್ನೆಲೆ ದಸರಾ ಬಳಿಕ ಪಾದಯಾತ್ರೆಗೆ ಅವಕಾಶವನ್ನು ಮಾಡಿಕೊಡುವಂತ ನಿಟ್ಟಿನಲ್ಲಿ ಮನವೊಲಿಕೆ ಕಾರ್ಯವು ನಡಿಬೇಕು ಅನ್ನುವಂತ ಆ ಒಂದು ಬೇಡಿಕೆಯನ್ನ ಕೂಡ ಅವರು ಇಟ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಒಟ್ಟಿನಲ್ಲಿ ಪಕ್ಷದ ನೆಲೆಗಟ್ಟಲ್ಲಿ ನಡೀತಿರುವಂತಹ ಹೋರಾಟಗಳಿಗೆ ಸರ್ವಸಮ್ಮತವಾದಂತಹ ಅಭಿಪ್ರಾಯಗಳು, ವಿಚಾರಗಳು ಸಿಗಬೇಕು. ಇವತ್ತಿನ ರಾಜ್ಯ ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ರಾಜ್ಯಾಧ್ಯಕ್ಷರು ಭಾಗವಹಿಸದೇ ಇರುವಂತಹ ವಿಚಾರವೂ ಕೂಡ ಭಿನ್ನರ ಬಣಕ್ಕೆ ಒಂದು ಶಕ್ತಿಯಾಗಿ ಪರಿಣಮಿಸಿದೆ. ಅದನ್ನು ಕೂಡ ಮುಂದೆನೆಗೆ ತಂದಿಟ್ಟುಕೊಂಡು ಹೋರಾಟದ ವಿಚಾರದಲ್ಲಿರುವಂತಹ ಈ ದ್ವಂದ್ವತೆಗಳನ್ನ, ಪಕ್ಷದ ನಿರ್ಧಾರಗಳಲ್ಲಿರುವಂತಹ ವ್ಯತಿರಿಕ್ತತೆಗಳನ್ನ ಸರಿ ಮಾಡುವ ವಿಚಾರವಾಗಿ ವರಿಷ್ಠರು ಮಧ್ಯಸ್ಥಿಕೆಯನ್ನು ವಹಿಸಿ ಸಭೆಯನ್ನ ಮಾಡಿ ಎಲ್ಲರನ್ನ ಒಳಗೊಂಡು ಹೋಗುವಂತಹ ನಾಯಕತ್ವವನ್ನು ರೂಪಿಸಿಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನು ಮುಂದಿಟ್ಟು ಅವರು ಹೋರಾಟ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ಮಾದರಿಯ ಒಂದಷ್ಟು ಸಭೆಗಳು ನಡೀಬಹುದು ಅನ್ನುವಂತಹ ಒಂದು ಸು ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿದೆ ಸಂತೋಷ್.
ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.